Kudachi ವಿಧಾನಸಭಾ ಮತಕ್ಷೇತ್ರದ ಸಮಗ್ರ ಅಭಿವೃದ್ಧಿಗಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ಸಂಘಟನೆಗಾಗಿ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರಿಂದ ಶ್ರೀ ಮಹೇಶ್ ತಮ್ಮಣ್ಣವರ್ ಇವರ ನೇತೃತ್ವದಲ್ಲಿ ಬೃಹತ್ ಸೈಕಲ್ ಜಾಥಾ ದಿನಾಂಕ ಹನ್ನೊಂದು ಏಳು ಇಪ್ಪತ್ತೆರಡರಿಂದ ದಿನಾಂಕ ಹದಿನಾರು ಏಳು ಇಪ್ಪತ್ತೆರಡರವರೆಗೆ ಕುಡಚಿ ಕ್ಷೇತ್ರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಕಾರಣ, ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ.
ಗಂಡು ಮೆಟ್ಟಿನ ಕುಡಚಿ ಕ್ಷೇತ್ರದ ಕಾಂಗ್ರೆಸ್ಸಿನ ಯುವ ನಾಯಕರು, ರೈತರ ಬಂಧು ಕರುಣಾ ಸಿಂಧು ಮಹೇಶಣ್ಣ ತಮ್ಮಣ್ಣವರು. ಹಾ ಕುಡಚಿಯ ನೆಲವು ಬೆಳಗಲು ಬಂದಿಹ ಕಾಂಗ್ರೆಸ್ಸಿನ ಯುವ ನೇತಾರು, ಹೊಸ ಬೆಳಕಿನ ಹೊಸ ಆಶಾ ಕಿರಣ ಮಹೇಶಣ್ಣ ತಮ್ಮಣ್ಣವರು. ರೈತರಿಗೆ ಕಡುಬಡವರಿಗೆ, ರೈತರಿಗೆ ಕಡುಬಡವರಿಗೆ ಸಹಕರಿಸುವ ಮನಸ್ಸು ಇದೆ. ಕುಡಚಿ ಕ್ಷೇತ್ರದ ಜನಗಳಿಗೆ ಹಿತ ಬಯಸುವ ಕನಸು ಇದೆ. ಅಣ್ಣ ನಮ್ಮ ಅಣ್ಣ ಇವರು ಮಹೇಶ ಅಣ್ಣವರು, ಹಾರುಗೇರಿ ಮಡಿಲಿನ ಕುವರ ಮಹೇಶ ಅಣ್ಣವರು. ಗಂಡು ಮೆಟ್ಟಿನ ಕುಡಚಿ ಕ್ಷೇತ್ರದ ಕಾಂಗ್ರೆಸ್ಸಿನ ಯುವ ನಾಯಕರು, ರೈತರ ಬಂಧು ಕರುಣಾ ಸಿಂಧು ಮಹೇಶಣ್ಣ ತಮ್ಮಣ್ಣವರು.
ಊರುಪಕಾರಿ ಜನಹಿತಕಾರಿ ರೈತರಿಗೆ ಸಹಕಾರಿ, ಯುವಕರ ಸ್ಫೂರ್ತಿ ಕರುಣಾಮೂರುತಿ ಹಾರುಗೇರಿಯ ಜ್ಯೋತಿ. ಹಸಿದವನಿಗೆ ಕೈ ತುತ್ತು ಉಣಿಸುವ ಬಡವನ ಸೊತ್ತು ನಮ ಮಹೇಶ ಅಣ್ಣವರು ಹಾರುಗೇರಿಯ ಮುತ್ತು. ಜನಸೇವೆಯ ಗುರಿ ಹೊತ್ತು ಅಭಿವೃದ್ಧಿಯ ಕನಸೊತ್ತು ಈ ಕುಡಚಿಯ ಗುಡಿಯಲ್ಲಿ ಭರವಸೆಯ ತಿಲಕಿಟ್ಟು ಕಾಯಕವೇ ಕೈಲಾಸೆನ್ನುವ ಸರ್ವರ ಕುಲ ಬಂಧು, ನ್ಯಾಯ ನೀತಿ ಧರ್ಮದಿ ಬಾಳುವ ತಮ್ಮಣ್ಣವರೆಂದು. ಅಣ್ಣ ನಮ್ಮ ಅಣ್ಣ ಇವರು ಮಹೇಶ ಅಣ್ಣವರು, ಕರ್ಣನಂಥ ಕೊಡುಗೈದಾನಿ ಮಹೇಶ ಅಣ್ಣವರು. ಹೈ ಗಂಡು ಮೆಟ್ಟಿನ ಕುಡಚಿ ಕ್ಷೇತ್ರದ ಕಾಂಗ್ರೆಸ್ಸಿನ ಯುವ ನಾಯಕರು, ರೈತರ ಬಂಧು
ಕಾಂಗ್ರೆಸ್ ಕೊಟ್ಟಿದ್ದಾಗ ಸ್ಕೂಲ್ ಕೊಟ್ಟಿತು, ವಿದ್ಯೆ ಕೊಟ್ಟಿತು, ನೌಕರಿ ಕೊಟ್ಟಿತು. ಏನ್ ಕೊಟ್ಟಿತ್ತಪ್ಪ ಬಿಜೆಪಿ? ಎಂಟು ವರ್ಷ ಒಳಗೆ ಏನ್ ಕೊಟ್ಟಿತು? ಏನೂ ಇಲ್ಲ, ಬರೇ ಸುಳ್ಳು. ಬಿಜೆಪಿ ಯಾವತ್ತೂ ನೀವು ಧರ್ಮದ ಹೆಸರು ಮ್ಯಾಗ ರಾಜಕಾರಣ ಮಾಡ್ತೈತಿ, ಜಾತಿ ಹೆಸರು ಮ್ಯಾಗ ರಾಜಕಾರಣ ಮಾಡ್ತೈತಿ. ಆದ್ರೆ ಕಾಂಗ್ರೆಸ್ ಮಾತ್ರ ಯಾವತ್ತಿಗೂ ಅಭಿವೃದ್ಧಿ ಮ್ಯಾಗ ರಾಜಕಾರಣ ಮಾಡ್ತೈತಿ. ಸಿದ್ದರಾಮಯ್ಯ ಸಾಹೇಬ್ರ ಸೀಮಾದಾಗ ನೋಡಿರ್ಬೇಕು ನೀವು, ನೋಡಿರ್ಬೇಕು ನೀವು ಒಂದು ನೂರ ಅರವತ್ತ ಐದು ಭರವಸೆಗಳನ್ನ ಅವ್ರು ಕೊಟ್ಟಂತ ಭರವಸೆಗಳನ್ನು ಯಾವುದು ಮಿಸ್ ಮಾಡದೆ ಎಲ್ಲ ಈಡೇರಿಸ್ತಕ್ಕಂಥ ಒಬ್ಬ ರಾಜ್ಯದ ಏಕೈಕ ಮುಖ್ಯಮಂತ್ರಿ.
ಕರುಣಾ ಸಿಂಧು ಮಹೇಶಣ್ಣ ತಮ್ಮಣ್ಣವರು. ನುಡಿದಂತೆ ನಡೆದು ವಿನಯದಿ.
ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಸರ್ವೇ ಜನ ಸುಖಿನೋ ಭವಂತು. ಕಾಂಗ್ರೆಸ್ ಪಕ್ಷ ಅಂದ್ರೆ ಎಲ್ಲ ಜಾತಿ, ಎಲ್ಲ ಭಾಷೆ, ಎಲ್ಲ ಧರ್ಮ, ಎಲ್ಲರನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗುವಂತ ಒಂದು ಧರ್ಮ ನಮ್ಮ ಕಾಂಗ್ರೆಸ್ ಪಕ್ಷದ್ದು. ಅದನ್ನ ನಾವು ಕಳೆದ ಎಪ್ಪತ್ತೈದು ವರ್ಷದಿಂದ ಈ ದೇಶದಲ್ಲಿ ಮಾಡ್ತಾ ಇದ್ದೀವಿ. ಎಲ್ಲರನ್ನೂ ಒಗ್ಗಟ್ಟಾಗಿ ಕರ್ಕೊಂಡು ಹೋಗುವಂತ ಕೆಲಸ. ಆದ್ರೆ ಬಂಧುಗಳೇ, ದೇಶಕ್ಕೆ ಸ್ವತಂತ್ರ ಸಿಕ್ಕು ಎಪ್ಪತ್ತೈದು ವರ್ಷ ಆಯ್ತು.
ಇಂಥ ಒಂದು ಸಂಭ್ರಮದ ಸಂಭ್ರಮ ಮಾಡುವಂತ ಸಂದರ್ಭದಲ್ಲಿ ಕಳೆದ ಎಂಟು ವರ್ಷದಿಂದ ನಮ್ಮ ದೇಶದಲ್ಲಿ ನಡೆಸ್ತಾ ಇರುವಂತ ಆಡಳಿತದ ರೀತಿಯನ್ನ ನೋಡಿದ್ರೆ ಬಹುಶಃ ಇಲ್ಲಿ ಬಹಳಷ್ಟು ಜನ ಯುವಕರಿದ್ದೀರಾ, ಮಹಿಳೆಯರಿದ್ದೀರಾ, ರೈತರಿದ್ದೀರಾ. ನೀವು ಯಾರಾದ್ರೂ ಒಬ್ರು ಸಮಾಧಾನದಿಂದ ಈ ಆಡಳಿತದಲ್ಲಿ ಇದ್ದೀರಿ ಅನ್ನೋ ಒಬ್ರಾದ್ರೂ ಕೈ ಎತ್ತಿ ಹೇಳ್ರಿ ನೋಡ. ಅಂಬೇಡ್ಕರ್ ಅವರು ಸಂವಿಧಾನವನ್ನ ಬರೆದ್ರು, ಎಲ್ಲ ಜಾತಿಯವರ ಕೈಗೆ ಅಧಿಕಾರವನ್ನ ಕೊಡಬೇಕು, ಬಡವರ ಹೊಟ್ಟೆ ತುಂಬಬೇಕು, ಅವಾಗ ಈ ಭಾರತ ದೇಶ ಮುಂದೆ ಒರಿಯುತ್ತೆ ಅಂತ ಹೇಳಿ. ನಮ್ಮ ವಿಶ್ವದಲ್ಲಿ ನೂರ ತೊಂಬತ್ನಾಲ್ಕು ದೇಶಗಳಿದಾವೆ ಬಂಧುಗಳೇ. ಎಷ್ಟಿದಾವೆ? ನೀವೆಲ್ಲ ಕಲ್ತಂತವ್ರು ಇದ್ರಿ ಅಂತ ಹೇಳ್ತಾ ಇದ್ದೀನಿ ನಾನು. ಒಂದು ನೂರ ತೊಂಬತ್ನಾಲ್ಕು ದೇಶದಲ್ಲಿ ಹಣಕಾಸಿನ ವಿಚಾರದಲ್ಲಿ ಭಾರತ ದೇಶ ಪ್ರಸ್ತುತ ನೂರ ಅರವತ್ತ್ ಮೂರನೇ ರ್ಯಾಂಕ್ನಲ್ಲಿದೆ. ನೂರ ಅರವತ್ನಾಲ್ಕು ಇರೋವನ ಒಂದು ನೂರ ತೊಂಬತ್ನಾಲ್ಕು. ಪಾಪ ಅಚ್ಚೇ ದಿನ ಆಯಂಗೆ, ಅಚ್ಚೇ ದಿನ ಆಯಂಗೆ, ಅಚ್ಚೇ ದಿನ ಆಯಂಗೆ ಅಂತ ಹೇಳಿ ಇವತ್ತು ನಮ್ಮ ಭಾರತ ದೇಶದ ಹಣಕಾಸಿನ ಪರಿಸ್ಥಿತಿ ಅಧೋಮಯ ಆಗಿದೆ.
ರಿತು ಸಕಲರ ಸುಖಕ್ಕೆ ಮಿಡಿವ, ಆ ಮೇಲು ಕೀಳಿನ ಭಾವವು ಮರೆತು ಎಲ್ಲರೂ ನಮ್ಮವರೆನ್ನುವ ಸಿದ್ದರಾಮಯ್ಯ ಸಾಹೇಬರ.